ಜೋಯಿಡಾ ತಾಲೂಕಿನ ಜಗಲ್ಬೇಟ್ ಪ್ರದೇಶ ವ್ಯಾಪ್ತಿಯಲ್ಲಿ ಕಾಡಾನೆಗಳ ಹಾವಳಿ, ಸಂಕಷ್ಟದಲ್ಲಿ ರೈತರು, ಸ್ಥಳಕ್ಕೆ ಭೇಟಿ ನೀಡಿದ ಅರಣ್ಯ ಅಧಿಕಾರಿಗಳು. ಜೋಯಿಡಾ ತಾಲೂಕಿನ ಜಗಲ್ಬೇಟ್ ಅರಣ್ಯ ಪ್ರದೇಶ ವ್ಯಾಪ್ತಿಯ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಕಾಡಾನೆಗಳ ಹಾವಳಿ ಸತತವಾಗಿ ಮುಂದುವರೆದಿದೆ. ಸ್ಥಳೀಯ ವೈಜಗಾಂವ್, ಕಾಸರವಾಡಿ, ದುರ್ಗಿ, ಕುಮ್ರಾಳ ಭಾಗದಲ್ಲಿ ಕಾಡಾನೆಗಳ ದಾಳಿಯಿಂದಾಗಿ ಭತ್ತದ ಬೆಳೆಗೆ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ರೈತರ ಹೊಲ ಗದ್ದೆಗಳಿಗೆ ದಾಳಿ ಮಾಡುತ್ತಿರುವ ಆನೆಗಳ ಹಿಂಡನ್ನು ಮರಳಿ ಕಾಡಿಗೆ ಓಡಿಸುವ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಶತಾಯಗತಾಯ ಪ್ರಯತ್ನವನ್ನು ನಡೆಸುತ್ತಿದ್ದಾರೆ. ಮಾಲಾಂಬದಲ್ಲಿ ಭತ್ತದ ಬೆಳೆಗೆ ವಿಪರೀತವಾಗಿ ಹಾನಿಯಾಗಿದ್ದು, ಕಾಸರವಾಡಿಯ ಗಣಪತಿ ರಾಣೆ, ವೈಜಗಾಂವ್ನ ಬಾಬುರಾಮು ಎಡಗೆ, ಮಾಲು ಪಿಂಗಳೆ, ರಾಮಚಂದ್ರ ದೇಸಾಯಿ ಮೊದಲಾದವರಿಗೆ ಸೇರಿದ ಭತ್ತದ ಗದ್ದೆಗಳಿಗೆ ಆನೆಗಳ ಹಿಂಡು ದಾಳಿ ಮಾಡಿದರೆ, ಸ್ಥಳೀಯರಾದ ನಾಗೇಶ್ ಪಾಟೀಲ್ ಅವರ ಕಬ್ಬಿನ ಗದ್ದೆಗೆ ಕಾಡಾನೆಗಳು ದಾಳಿ ನಡೆಸಿ ಸಂಪೂರ್ಣವಾಗಿ ಹಾನಿ ಮಾಡಿವೆ. ಈ ನಡುವೆ ಇಂದು ಘಟನಾ ಸ್ಥಳಕ್ಕೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಎಚ್ ಸಿ ಬಾಲಚಂದ್ರ ಅವರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಆನೆಗಳಿಂದ ಭತ್ತದ ಬೆಳೆ ಹಾನಿ ತಡೆಯಲು ಹಾಗೂ ಭತ್ತದ ಬೆಳೆಯಿಂದ ಕೂಡಿರುವ ಜಗಲ್ಬೇಟ್ ಪ್ರದೇಶ ವ್ಯಾಪ್ತಿಯಿಂದ ಆನೆಗಳನ್ನು ಓಡಿಸುವುದರ ಬಗ್ಗೆ ಅರಣ್ಯಾಧಿಕಾರಿಗಳ ಜೊತೆ ಚರ್ಚೆಯನ್ನು ನಡೆಸಿದ್ದಾರೆ. ವೈಜಗಾಂವ್, ತಿಂಬೋಳಿ, ಕಾಸರವಾಡಿ, ಪಾಟೀಲ್ವಾಡ, ಕುಮ್ರಾಳ, ದುರ್ಗಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ನಾಗರಿಕರು ಮತ್ತು ರೈತರು ಆನೆಗಳನ್ನು ಕಾಡಿಗೆ ಓಡಿಸುವವರೆಗೂ ಜಾಗೃತರಾಗಿರಬೇಕೆಂದು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಎಚ್ ಸಿ ಬಾಲಚಂದ್ರ ಅವರು ಮನವಿಯನ್ನು ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ರೈತರಿಗೆ ನಷ್ಟ ಪರಿಹಾರ ನೀಡುವುದಾಗಿಯೂ ಕೂಡ ಅರಣ್ಯ ಅಧಿಕಾರಿಗಳು ಭರವಸೆಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ವಲಯಾರಣ್ಯಾಧಿಕಾರಿ ಚಂದ್ರಕಾಂತ್, ಉಪ ವಲಯಾರಣ್ಯಾಧಿಕಾರಿ ದೀಪಕ್ ಬಂಡಗಿ ಹಾಗೂ ಅರಣ್ಯ ಇಲಾಖೆಯ ಇನ್ನಿತರ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮತ್ತು ಗ್ರಾಮಸ್ಥರು ಸ್ಥಳದಲ್ಲಿ ಉಪಸ್ಥಿತರಿದ್ದರು.